ಶ್ರೀ ಶ್ರೀ ಗುರು ಕಾಂತೇಶ್ವರ ಜನ ಕಲ್ಯಾಣ ಸೇವಾ ಪ್ರತಿಷ್ಠಾನ ಹಮ್ಮಿಕೊಂಡಿದ್ದ ಹುಣ್ಣಿಮೆ ದಿನದಂದು ಶಿವಾನುಭವ ಚಿಂತನ ಕೆಂಭಾವಿಯ ಶ್ರೀ ಕಾಂತೇಶ್ವರ ಮಠದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಶ್ರೀ ಕಾಂತೇಶ್ವರ ಮಠದ ಪೀಠಾಧಿಪತಿಗಳು ಆದ ಶ್ರೀ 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 ಚನ್ನಬಸವ ಶಿವಾಚಾರ್ಯ ಮಹಾಸ್ವಾಮಿಗಳು ದೀಪ ಬೆಳಗೋದ್ರ ಮುಖೇನ ಚಾಲನೆ ಕೊಟ್ಟಿದ್ದಾರೆ. ಶ್ರೀಗಳು ಮಾತನಾಡಿ, ಪ್ರಯತ್ನ ಪಡಿ, ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಈಗಿನ ಯುವ ಪೀಳಿಗೆ ಯುವಕರಿಗೆ ತಿಳಿ ಹೇಳಿದ್ರು. ಕನ್ನಳ್ಳಿಯ ವೇದಮೂರ್ತಿ ಬೋಧಯ್ಯ ಸ್ವಾಮಿ ಅವರು ಮಾತನಾಡಿ, ಆಧ್ಯಾತ್ಮಿಕ ಒಲವು ಮೂಡಬೇಕಾಗಿದೆ. ಈಗಿನ ಯುವ ಪೀಳಿಗೆಗೆ ವೇದಶಾಸ್ತ್ರ ಹಾಗೂ ಸಂಸ್ಕೃತಿ ಪಾಠ ಕಲಿಯೋದು ಅತ್ಯವಶ್ಯಕವಾಗಿದೆ ಅಂತ ಹೇಳಿದ್ರು. ಉಪನ್ಯಾಸ, ಸಂಗೀತ, ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದ್ವು. ಹಿರಿಯ ಸಾಹಿತಿಗಳು ಆದ ನಿಂಗನಗೌಡ ದೇಸಾಯಿ, ಶಿಕ್ಷಕರು ಆದ ಯಂಕನಗೌಡ ಪೊಲೀಸ್ ಪಾಟೀಲ್ ಹಾಗೂ ಊರಿನ ಗ್ರಾಮಸ್ಥರು, ಹಿರಿಯರು, ಮಹಿಳೆಯರು ಶಿವಾನುಭವ ಚಿಂತನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಶಿವನ ಅನುಗ್ರಹ ಪಡೆದುಕೊಂಡರು. Veeresh Takalagi, Kembhavi, news 81 Kannada.
ಉದ್ಘಾಟಿಸಿದ್ದಾರೆ. ಚನ್ನಬಸವ ಶಿವಾಚಾರ್ಯರಿಗೆ, ದೇಸಾಯಿ ಸರ್ ಅವರಿಗೆ, ಯಮನೇಶ್ ಯಾಳಿಗೆ ಅವರಿಗೆ, ಶರಣಕುಮಾರ್ ಯಾಳಿಗೆ ಅವರಿಗೆ, ಹಿರಿಯರನ್ನು ಒಳಗೊಂಡಿರ್ತಕ್ಕಂಥ ಎಲ್ಲ ತಾಯಂದರಿಗೆ, ಹರಗುರು ಚರಮೂರ್ತಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮಾಸಿಕ ಶಿವಾನುಭವ ಗೋಷ್ಠಿಯನ್ನು ಉದ್ಘಾಟಿಸಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ಮತ್ತು ಹಿರಿಯರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹೀಗೆ ಪವಡಿಸಲು ಹೊರಸೆಳೆದು ನಾ ಬಂದೆ, ಹೊರಸೊಂದು ಎಣದೇನ ತಂಗಿ, ನಾ ಹೊರಸೊಂದು ಎಣದೇನ ತಂಗಿ. ರತನದಲ್ಲಿ ಗೈದ ಓರಣದಂಬಟ್ಟು ಚತುರ್ದಿಕ್ಕು ಸಾಗವಾಣಿ ಅಂದಾದ ಚೌಕಟ್ಟು. ತತ್ವ ಇದರಲ್ಲಿ ಪಂಚತತ್ವ ಕೈಲಾಲೆ ಬಿಸಿನ ಹೊರಸೊಂದು ಬಿಸಿ ನಾಲ್ಕು ಪಾದಗಳ ಮಾಡಿ ನರನೂರಾರು ಜೋಡಿ ಊರಿಗೋಲ ಮಾಡಿ ಕರುಣಾಚ ಸೃಷ್ಟಿಯೆಂಬ ಕಾಚ ಗಿರಿಹಗ್ಗ ಬಿಗಿದು ನಾ ಹೊರಸೊಂದು ಎಣದೇನ ಸಾವಿರ ಸರಿದು ಮೂಲಿಕೆಯಲ್ಲಿ ಮುಚ್ಚಿ.
ಆತ್ಮೀಯರು, ಒಳ್ಳೆಯ ಆತ್ಮೀಯ ಉಪನ್ಯಾಸಕರು ಆದಂತಹ ವೆಂಕನಗೌಡ ಪಾಟೀಲ್ ಸರ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಹಿರಿಯರೇ ಮತ್ತು ನಿಜಗುಣ ವಿಶ್ವಕರ್ಮ ಅವರೇ ಹಾಗೂ ನಿಂಗನಗೌಡ ದೇಸಾಯಿ ಅವರೇ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡಿನಿಂದ ಆಗಮಿಸಿದಂತಹ ಬೋಧಯ್ಯ ಸ್ವಾಮಿಗಳ ಒಂದು ಆತ್ಮೀಯ ಬಳಗದಂತಹ ಗೌಡ್ರೆ ಮತ್ತು ಹಿರಿಯರೇ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಉಪಸ್ಥಿತಿರುವಂತಹ ಪತ್ರಿಕಾ ಮಾಧ್ಯಮದ ಮಿತ್ರರೇ ಹಾಗೂ ನ್ಯೂಸ್ 18 ಸಂಸ್ಥೆಯ ಒಂದು ನಿರೂಪಕರು ಮತ್ತು ಸಂಘಟಕರಾದಂತಹ ವೀರೇಶ್ ತಕ್ಕಳಕಿಯವರೇ ಮತ್ತು ತಾಯಂದಿರೇ, ಮುದ್ದು ಮಕ್ಕಳೇ.
ಇವತ್ತಿನ 10ನೇ ವರ್ಷದ Kembhavi ಶ್ರೀಮಠದಲ್ಲಿ 10 ವರ್ಷ ಪರ್ಯಂತರವಾಗಿ ಶಿವನ ಸಾಕ್ಷಾತ್ಕಾರ ಮಾಡುವಗೋಸ್ಕರವಾಗಿ ಇವತ್ತು ಒಳ್ಳೆಯ ಕಾರ್ಯಗಳು ನಡಿಬೇಕಾಗಿತ್ತು ಅಂತಂದ್ರೆ ಗುರುವಿನ ಸಾನ್ನಿಧ್ಯದೊಳಗೆ ನಡೀತದ. ಇವತ್ತು ಕಲಿಯುಗದೊಳಗೆ ಅನೇಕ ಯುವಬಳಗ ನಶಿಸಿ ಹೋಗ್ಲಾಕತ್ತದ. ಶಿವನ ದೇವಾಲಯ ಅಂದ್ರೆ ಗೊತ್ತಿಲ್ಲ, ಗುರು ಹಿರಿಯರಂದ್ರೆ ಗೊತ್ತಿಲ್ಲ. ಶಿವನ ನಾಮಸ್ಮರಣೆ ಏನಾದ ಅಂತ ಕೇಳಿದ್ರೆ ನಮಸ್ಕಾರ ಮಾಡಬೇಕಾದ್ರೆ ಹೆಂಗೆ ನಮಸ್ಕಾರ ಮಾಡಬೇಕು ಗೊತ್ತಿಲ್ಲ. ಹಿರಿಯರ ಮಾತುಗಳನ್ನು ಕೇಳಿ ಇವತ್ತಿನ ದಿನಮಾನದೊಳಗೆ ವಿಜ್ಞಾನ ಯುಗದೊಳಗೆ ಮೊಬೈಲ್ ಬಂದು 25% ಹಾಳಾಗ್ಯದ, TV ಬಂದು 25% ಹಾಳಾಗ್ಯದ. ಧಾರಾವಾಹಿ ಲಕ್ಷ್ಮೀ ಧಾರಾವಾಹಿ ಅಂತ ಬರ್ತದ, ಧಾರಾವಾಹಿ ಬಿಟ್ಟು ಹೆಣ್ಮಕ್ಳು TV ಬಿಡಕ್ಕೆ ಅಡಿಗೆ ಮಾಡಕ್ಕೆ ತಯಾರಿಲ್ಲ. ಯಾಕಂದ್ರೆ ಹಿರಿಯರ ಮಾತನ್ನು ಕೇಳಿ ಗುರುವಿನ ಸಾನ್ನಿಧ್ಯದೊಳಗೆ ನಡೆದ್ರೆ ನಮಗೆ ಬಂದಿರತಕ್ಕಂಥ ಭವರೋಗವನ್ನು ಇವತ್ತು ಭಾರತದ ಸಂಸ್ಕೃತಿ ಅಂದ್ರೆ ಸನಾತನ ಧರ್ಮದ ಸಂಸ್ಕೃತಿ. ಏನಾದರಾಗು ಮೊದಲು ಮಾನವನಾಗು, ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆಯಾಗು, ವಿಧಿ ಮಳಿಸುರಿಯೇ ಕಲ್ಲಾಗು ಕಷ್ಟದಲ್ಲಿ ಮಂಕುತಿಮ್ಮ ಅಂತ DVG Desai ಅವರು ಹೇಳ್ಯಾರ. ಅಂತ ನಾವು ಮಾನವ ಜನ್ಮವನ್ನು ವ್ಯರ್ಥ ಮಾಡ್ಲಾರ್ದಂಗೆ ಇವತ್ತು ಸಂಸ್ಕಾರವನ್ನು ಮೈಗೂಡಿಸಿಕೊಂಡು ಹೋದ್ರಿ ಮಾನವ ಜನ್ಮ ಬಂದದಕ್ಕೂ ಶಿವ ಶಿವ ಅನ್ನುತ್ತ ಕೂಡೋ ಶಿವ ಬರುತ್ತಾನ ಸನಿಯಾಕ, ಶಿವ ಶಿವ ಅನ್ನುತ್ತ ಕೂಡೋ ಶಿವ ಬರುತ್ತಾನ ಸನಿಯಾಕ. ಎಷ್ಟೋ ಜನ್ಮ, ಎಷ್ಟು ಜನ್ಮ ಇರ್ವಿ 84 ಜೀವರಾಶಿಗಳಲ್ಲಿ ಹುಟ್ಟಿ ಹುಟ್ಟಿ ಸತ್ತು ಸತ್ತು ಈ ಎಲುಬುಗಳು ಮೇಲು ಮೇಲು ಪರ್ವತವಾಗಿ ಬಿದ್ದಾವ. ಅಂತ ಪರ್ವತವಾಗಿ ಮಾನವ ಜನ್ಮ ದೊಡ್ಡದ. ಇವತ್ತು ಮಾನವ ಜನ್ಮವನ್ನ ವ್ಯರ್ಥ ಹಾಳಬಾಡ್ರಿ. ಇವತ್ತು ಸಂಗೀತವನ್ನು ಕೇಳಿದ್ರ ಏನಾಗ್ತದಂದ್ರೆ ನಮ್ಮ ಕಿವಿ ಪಾವನ ಆಗ್ತದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.